ಹಾಯ್ ಸ್ನೇಹಿತರೆ, vijaya spoorthi YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, G P S T R ನೇಮಕಾತಿಗೆ ಸಂಬಂಧಪಟ್ಟಂತೆ ಪ್ರಮುಖವಾದಂತಹ ಒಂದು ಪತ್ರಿಕಾ ವರದಿ ಬಂದಿರುವಂಥದ್ದು ಇವತ್ತಿನ ವಿಜಯವಾಣಿ ದಿನಪತ್ರಿಕೆಯಲ್ಲಿ. ಸೊ ಈ ಪತ್ರಿಕೆಯಲ್ಲಿ ಬಂದಿರುವಂತಹ ವರದಿಯ ಕುರಿತಂತೆ ಒಂದಷ್ಟು ಗೊಂದಲಗಳು ಅಭ್ಯರ್ಥಿಗಳಲ್ಲಿ ಮನೆ ಮಾಡಿರುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಹಿತಿಯನ್ನು ಕೊಡುವಂತಹ ಉದ್ದೇಶಕ್ಕಾಗಿ ನಿಮಗೆ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಸ್ನೇಹಿತರೆ, ಶಿಕ್ಷಕರ ನೇಮಕಾತಿಯಲ್ಲಿ ಈಗಾಗಲೇ ಆದೇಶ ಪ್ರತಿಯನ್ನು ಪಡೆದು ಸೇವೆ ಸಲ್ಲಿಸ್ತಾ ಇರುವಂತಹ ಶಿಕ್ಷಕರಿಗೆ ಸುಪ್ರೀಂ ಕೋರ್ಟ್ನ ಆದೇಶದ ಅನುಷ್ಠಾನಕ್ಕಾಗಿ ನಿನ್ನೆ ಅಂದರೆ ಫೆಬ್ರವರಿ ಮೂರರಂದು ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರು ಒಂದು ಜ್ಞಾಪನವನ್ನು ಹೊರಡಿಸಿರುವಂಥದ್ದು ನೀವು ಗಮನಿಸಿದ್ದೀರಾ. ಸೊ ಅದರ ಅನುಸಾರ ಎಲ್ರಿಗೂ ಸಹ ಸುಪ್ರೀಂ ಕೋರ್ಟ್ನ ಆದೇಶವನ್ನು ನಿಮಗೆ ತಿಳಿಸುವಂಥ ಕೆಲಸ ಆಗತ್ತೆ. ಅದನ್ನು ಸ್ವೀಕೃತಿಯನ್ನು ಪಡೆಯುವಂಥ ಕೆಲಸವನ್ನು ಡಿ ಡಿ ಪಿ ಕಚೇರಿಯಲ್ಲಿ ಮಾಡ್ತಾರೆ. ಅದು ನಾಳೆಯಿಂದ ಪ್ರಾರಂಭವಾಗಿ ಮುಂದಿನ ವಾರದ ಅಂತ್ಯದೊಳಗೆ ಅದು ಮುಗಿಯುವಂಥ ಸಾಧ್ಯತೆ ಇರ್ತದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಸೂಚನೆ ಸಹ ಬರುತ್ತೆ. ಅದು ಒಂದೇ ಕಡೆ ಆದರೆ ಇನ್ನೊಂದು ಕಡೆಯಲ್ಲಿ ಎಂಟುನೂರರಿಂದ ಸಾವಿರ ಅಭ್ಯರ್ಥಿಗಳು ಕೌನ್ಸ್ಲಿಂಗ್ ಹಾಜರಾಗಿದ್ದಾರೆ. ಆದರೆ ಅವರಿಗೆ ಒಂದಷ್ಟು ದಾಖಲಾತಿಗಳ ನೈಜತೆಯ ಕಾರಣಕ್ಕಾಗಿ ಆದೇಶ ಪ್ರತಿಯನ್ನು ಪಡಲಿಕ್ಕೆ ಸಾಧ್ಯ ಆಗಿಲ್ಲ. ಅಂಥವರಿಗೆ ಈ ಜನವರಿ ಮೂರರ ಒಳಗೆ ಆದೇಶ ಪ್ರತಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗದ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ನ ಜನವರಿ ನಾಲ್ಕರ ಆದೇಶದಿಂದಾಗಿ ಅವರಿಗೆ ಆದೇಶ ಪ್ರತಿಯನ್ನು ಕೊಡುವುದನ್ನು ಏನು ಸ್ಟಾಪ್ ಮಾಡಲಾಗಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಸುಪ್ರೀಂ ಕೋರ್ಟ್ ನೇಮಕಾತಿ ಆದೇಶ ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಆದರೂ ಸಹ ನಮಗೆ ಆದೇಶ ಪ್ರತಿಯನ್ನು ಕೊಡ್ತಾ ಇಲ್ಲ ಅನ್ನುವಂಥದ್ದು ಶಿಕ್ಷಕ ಅಭ್ಯರ್ಥಿಗಳ ನೋವಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ವಿಜಯವಾಣಿ ದಿನಪತ್ರಿಕೆಯವರು ಸಹ ಮಾನ್ಯ ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರ ಪ್ರತಿಕ್ರಿಯೆಯನ್ನು ಕೇಳಿದಾಗ ಅವರು ಹೇಳಿರುವಂಥದ್ದು ಸುಪ್ರೀಂ ಕೋರ್ಟ್ನ ತೀರ್ಪಿನ ಆದೇಶ ಪ್ರತಿ ಇನ್ನೂ ಶಾಲಾ ಶಿಕ್ಷಣ ಇಲಾಖೆಗೆ ದೊರೆತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದೇಶ ಪ್ರತಿಯನ್ನು ವೆಬ್ಸೈಟ್ಗೆ ಅಪ್ಲೋಡ್ ಮಾಡುವಂತೆ ನಾವು ಸುಪ್ರೀಂ ಕೋರ್ಟ್ಗೆ ನಿರ್ದೇಶನವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ, ಇದನ್ನು ಅಭ್ಯರ್ಥಿಗಳು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಆ ಕೊನೆಯ ಲೈನು ತುಂಬ ಪ್ರಮುಖವಾಗಿರುವಂಥದ್ದು ಅಭ್ಯರ್ಥಿಗಳಿಗೆ. ಏನು ಹೇಳಿದ್ದಾರೆ ಅಂದರೆ, ತೀರ್ಪಿನ ಪ್ರತಿ ಸಿಕ್ಕ ಕೂಡಲೇ ಅಭ್ಯರ್ಥಿಗಳ ನೇಮಕಾತಿ ಆದೇಶ ಪ್ರತಿಯನ್ನು ವಿತರಿಸಲಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಸಾಮಾನ್ಯವಾಗಿ ಇನ್ನೂ ಆದೇಶ ಪ್ರತಿ ಪಡೆಯದ ಶಿಕ್ಷಕ ಆಕಾಂಕ್ಷಿಗಳಿಗೆ ಅದೊಂದು ಪ್ರಮುಖ ಹಾಗೂ ಒಂದು ಸಂತಸ ಪಡುವಂತಹ ವಿಚಾರವಾಗಿದೆ. ಯಾಕೆಂದರೆ ಈಗಾಗಲೇ ಅಂದರೆ ಫೆಬ್ರವರಿ ಒಂದರಂದೇ ಸುಪ್ರೀಂ ಕೋರ್ಟ್ನ ಆದೇಶ ಅನ್ನುವಂಥದ್ದು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಆಗಿದೆ ಮತ್ತು ನಿಮಗೆಲ್ಲರಿಗೂ ಸಹ ಅದು ಲಭ್ಯವಾಗಿದೆ. ಫೆಬ್ರವರಿ ಒಂದರಂದೇ ನಾವು ನಮ್ಮ vijaya spoorthi Telegram ಗ್ರೂಪ್ನಲ್ಲಿ ಅದರ ಆದೇಶವನ್ನು ನಿಮಗೆ ಅಪ್ಲೋಡ್ ಮಾಡಿದ್ದೀವಿ, ನೀವು ಸಹ ಗಮನಿಸಿರ್ತೀರ. ಸೊ ಹಾಗಾಗಿ ಇಲ್ಲಿ ನಮಗೆ ಕ್ವಶನ್ ಬರುವಂಥದ್ದು, ಫೆಬ್ರವರಿ ಒಂದರಂದೇ ಆದೇಶ ಪ್ರತಿ ಲಭ್ಯ ಆಗಿದ್ರು ಸಹ ಫೆಬ್ರವರಿ ನಾಲ್ಕರ ದಿನಪತ್ರಿಕೆಯಲ್ಲಿ ಯಾಕೆ ಆಯುಕ್ತರು ಈ ಹೇಳಿಕೆಯನ್ನು ಕೊಟ್ಟಿರಬಹುದು ಅನ್ನುವಂಥದ್ದು.
ಒಂದಷ್ಟು ಅನಿಸಿಕೆ ಪ್ರಕಾರ ಸ್ವಲ್ಪ ಹಿನ್ನೆಲೆ, ಅಂದರೆ ಫೆಬ್ರವರಿ ಒಂದಕ್ಕೂ ಮೊದಲು ಆದೇಶ ಪ್ರತಿ ವೆಬ್ಸೈಟ್ನಲ್ಲೂ ಅಪ್ಲೋಡ್ ಆಗುವ ಮೊದಲು ಪತ್ರಿಕೆಯವರು ಆಯುಕ್ತರ ಒಂದು ಪ್ರತಿಕ್ರಿಯೆಯನ್ನು ಪಡ್ಕೊಂಡಿರಬೇಕು. ಹಾಗಾಗಿ ಅವರು ಈ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿರ್ತಾರೆ. ಆದರೆ ಫೆಬ್ರವರಿ ಒಂದರಂದು ಏನು ಆದೇಶ ಪ್ರತಿ ಲಭ್ಯ ಆಗುತ್ತೆ, ಅದಾದ ನಂತರ ಫೆಬ್ರವರಿ ಮೂರರಂದೇ ಮಾನ್ಯ ಆಯುಕ್ತರು ಜ್ಞಾಪನವನ್ನು ಹೊರಡಿಸ್ತಾರೆ. ಸುಪ್ರೀಂ ಕೋರ್ಟ್ನ ಆದೇಶ ಏನಿದೆ, ಆ ಆದೇಶದ ಅನುಸಾರ ಅದರ ಅನುಷ್ಠಾನಕ್ಕಾಗಿ ಈಗಾಗಲೇ ಸೇವೆಯಲ್ಲಿರುವಂಥ ಶಿಕ್ಷಕರಿಗೆ ಮತ್ತೊಂದು ಮಾಹಿತಿಯನ್ನು ಹಂಚಿಕೊಂಡು ಅವರಿಂದ ಸ್ವೀಕೃತಿಯನ್ನು ಪಡೆದುಕೊಳ್ಳುವಂತಹ ಕೆಲಸ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಈಗಾಗಲೇ ಡಿ ಡಿ ಪಿ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಫೆಬ್ರವರಿ ಮೂರರ ಆ ಜ್ಞಾಪನದಂತೆ ಈಗಾಗಲೇ ಶಾಲಾ ಶಿಕ್ಷಣ ಇಲಾಖೆಗೆ ಸುಪ್ರೀಂ ಕೋರ್ಟ್ನ ಆದೇಶ ಲಭ್ಯ ಆಗಿರುವಂಥದ್ದು ಶೇಕಡ ನೂರರಷ್ಟು ಖಚಿತ ಆಗುತ್ತೆ. ಹಾಗಾಗಿ ಮಾನ್ಯ ಆಯುಕ್ತರ ಹೇಳಿಕೆಯನ್ನೇ ಗಮನಿಸುವುದಾದರೆ ತೀರ್ಪಿನ ಪ್ರತಿ ಈಗಾಗಲೇ ಸಿಕ್ಕಿದೆ. ಹಾಗಾಗಿ ಅಭ್ಯರ್ಥಿಗಳ ನೇಮಕಾತಿ ಆದೇಶ ಪ್ರತಿಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಬಹುದಾಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಡಿ ಡಿ ಪಿ ಅವರಿಗೆ ಮಾನ್ಯ ಆಯುಕ್ತರಿಂದ ಸೂಚನೆ ಹೋಗಬೇಕಾಗುತ್ತೆ. ಆ ಸೂಚನೆ ಯಾವಾಗ ಕೊಡ್ತಾರೆ ಅನ್ನುವಂಥದ್ದು ಈಗ ನಮ್ಮ ಮುಂದಿರುವಂತಹ ಪ್ರಶ್ನೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಆದೇಶ ಪ್ರತಿಯನ್ನು ಪಡೆಯದ ಅಭ್ಯರ್ಥಿಗಳು ನಾಳೆ ಅಂದರೆ ಸೋಮವಾರ ಬೆಂಗಳೂರಿಗೆ ಹೋಗಿ ಆಯುಕ್ತರನ್ನು ಭೇಟಿ ಮಾಡಲಿದ್ದಾರೆ ಹಾಗೂ ಎಂ ಎಸ್ ಬಿಲ್ಡಿಂಗು ಸಹ ಭೇಟಿ ಮಾಡಲಿದ್ದಾರೆ ಅನ್ನುವಂತಹ ಮಾಹಿತಿ ನಿಮಗೂ ಸಹ ಗೊತ್ತಿರುತ್ತೆ. ಸೊ ನೀವು ಸಹ ಅವರ ಜೊತೆ ಕೈ ಜೋಡಿಸ್ಕೊಂಡು ಬೇಗನೆ ನಿಮ್ಮ ಆದೇಶ ಪ್ರತಿಯನ್ನು ಪಡೀಲಿಕ್ಕೆ ನೀವು ಒತ್ತಡವನ್ನು ಹಾಕಬೇಕಾಗತ್ತೆ. ಅಥವಾ ಯಾರು ಹೋಗ್ತಾ ಇದ್ದಾರೆ ಅವರಿಗೆ ನಿಮ್ಮ ಬೆಂಬಲವನ್ನು ನೀವು ಒದಗಿಸಲೇಬೇಕಾಗತ್ತೆ. ಇಲ್ಲದೇ ಇದ್ದರೆ ಆದೇಶ ಪ್ರತಿಯನ್ನು ಕೊಡುವಂಥದ್ದು ಮತ್ತೊಂದಿಷ್ಟು ದಿನಗಳು ಡಿಲೇ ಮಾಡ್ಬೋದು ಇಲಾಖೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇಲಾಖೆಯ ಸೂಚನೆ ಸಿಗದೆ ನಿಮಗೆ ಡಿ ಡಿ ಪಿ ಐ ಕಚೇರಿಯಲ್ಲಿ ಆದೇಶ ಪ್ರತಿಯನ್ನು ಕೊಡಲ್ಲ. ಆದೇಶ ಪ್ರತಿ ನಿಮಗೆ ಗೊತ್ತಿರುವಂತೆ ಅದು ಪ್ರಿಂಟ್ ಆಗುವಂಥದ್ದು, ಬರ್ಕೊಡುವಂಥದ್ದಲ್ಲ. ಸೊ ಅದಕ್ಕೆ ಎಲ್ಲ ಆಲ್ರೆಡಿ ಸ್ಟಾಪ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ನಿಮಗೆ ಗೊತ್ತೇ ಇದೆ ನಾಲ್ಕನೇ ತಾರೀಕಿನಿಂದ. ಸೊ ಈಗ ಅದು ಆದೇಶ ಪ್ರತಿ ಲಭ್ಯ ಆಗಬೇಕು ಅಂದರೆ ಅದು ಸಂಬಂಧಪಟ್ಟಂತಹ ಸಿ ಎಸ್ ಸಿ ಕಚೇರಿಯಿಂದಲೇ ಏನಾಗಬೇಕು, ಡಿ ಡಿ ಪಿ ಅವರಿಗೆ ಸೂಚನೆ ಬರಬೇಕು. ಆ ಸೂಚನೆ ಬರದ ಹೊರತು ಡಿ ಡಿ ಪಿ ಕಚೇರಿ ನಿಮಗೆ ಆದೇಶ ಪ್ರತಿ ಸಿಗಲ್ಲ. ಸೊ ಹಾಗಾಗಿ ನೀವು ಕೇಳಬೇಕಾಗಿರುವಂಥದ್ದು ನಿಮ್ಮ ಜಿಲ್ಲೆಯ ಡಿ ಡಿ ಪಿ ಅವ್ರನ್ನೆಲ್ಲ, ಬದಲಾಗಿ ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರಲ್ಲಿ ನೀವು ಮನವಿಯನ್ನು ಅಥವಾ ಒತ್ತಡವನ್ನು ಹಾಕಬೇಕಾಗತ್ತೆ. ಸೊ ಆ ಕೆಲಸವನ್ನು ನೀವು ನಾಳೆ ಇಂದ ಮಾಡುವಂಥ ಕೆಲಸವನ್ನು ಮಾಡಿರಿ ಅಂತ ಹೇಳ್ತಾ, ಸೊ ಎಲ್ಲ ಅಭ್ಯರ್ಥಿಗಳಿಗೆ ಮುಂದಿನ ವಾರದಲ್ಲಿ ನಿಮಗೆಲ್ಲರೂ ಸಹ ಆದೇಶ ಪ್ರತಿಯನ್ನು ಸಿಗುವಂತಾಗಲಿ ಅನ್ನುವಂತಹ ಆಶಯದೊಂದಿಗೆ ಮಾನ್ಯ ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರ ಹೇಳಿಕೆಯಂತೆ ಅವರು ನಡೆದುಕೊಳ್ಳಿ, ತೀರ್ಪಿನ ಪ್ರತಿ ಸಿಕ್ಕ ಕೂಡಲೇ ಅಭ್ಯರ್ಥಿಗಳಿಗೆ ಆದೇಶ ಪ್ರತಿಯನ್ನು ಕೊಡ್ತೀನಿ ಅನ್ನುವಂತಹ ಅವರ ಹೇಳಿಕೆ ಏನಿದೆ ಅದರಂತೆ ಅವರು ನಡೆದುಕೊಳ್ಳಿ ಅನ್ನುವಂತಹ ಒಂದು ಬಯಕೆಯೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.